ನೀವು ಹೇಳಿ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಅವ್ರ ಸರ್ಕಾರದಲ್ಲಿ 3 ವರ್ಷದಲ್ಲಿ SC ST ಬಗ್ಗೆ ಮಾತಾಡ್ತಾರೆ. 15,000 ಕೊಳವೆ ಬಾವಿಗಳು, 15,000 ಮಂಜೂರಾದಂಥದ್ದು ಅಕ್ರಮ ಮಾಡಿ ಅವ್ಯವಹಾರ ಮಾಡಿ 400 ಕೋಟಿ ರೂಪಾಯಿ ಅವ್ಯವಹಾರ ಆಗಿ ಒಂದು ಬೋರ್ವೆಲ್ ಹೊಡೆದಿಲ್ಲ ನೀವು.
ಉತ್ತರ ಕೊಡ್ಬೇಕಾರ ಎಲ್ಲಾರು ಕೊಡ್ಲಿರಿ. ಉತ್ತರ ಕೊಡ್ಬೇಕಾರ ಇವನ್ನೆಲ್ಲ ಕೊಡಂತೀರಿ. ಅರಣ್ಯ ಸಚಿವರೇ, ಉತ್ತರ
ಓಕೆ,
SC STಗಳ ಮೇಲೆ ಘೋರವಾದಂತ ಅನ್ಯಾಯ ಮಾಡಿದ್ದೀರಿ.
ಕೊಡ್ಬೇಕಾರ ಎಲ್ಲಾರು ಕೊಡ್ರಿ.
ಮತ್ತೆ ಈಗ ಮೊಸಳೆ ಕಣ್ಣೀರ್ ಹಾಕ್ತೀರಿ, ನೀವು ಆ ಕಡೆ
ನೀವು ಮಾನ್ಯ ಅಧ್ಯಕ್ಷರೇ,
ಆಯ್ತು
ಮಾಡ್ತಾ ಇದ್ದೀರಿ, ಈ ಕಡೆ ಮಾಡ್ತಾ ಇದ್ದೀರಿ ಅಂತೇಳಿ ಹೇಳಿ.
ಆಯ್ತು, ಈಗ ಮಾತಾಡಿ ಮುಗಿಸ್ಲಿ.
ಮಾನ್ಯ ಅಧ್ಯಕ್ಷ, ನೀವು ಕುದೋರಿ.
ಬೆಲ್ಲದವರೇ, ಇದ್ರ ಬಗ್ಗೆನೂ ಉತ್ತರ ಕೊಡಿ.
ನಾನು ಹೇಳ್ತೇನೆ, ನಾನು ಹೇಳ್ತೇನೆ.
3 ವರ್ಷ ಯಾಕೆ ಒಂದೇ ಒಂದು ಕೊಳವೆ ಬಾವಿ ಹೊಡೆದಿಲ್ಲ, ಕೊಡ್ದಿಲ್ಲ ನೀವು?
ಆಯ್ತು, ಅದು ಉತ್ತರ ಕೊಡುವ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ,
441 ಕೋಟಿ ರೂಪಾಯಿ ಇವತ್ತಲ್ಲಿ ಹಗರಣ ಆಗಿ ಬೋರ್ವೆಲ್ ಹೊಡೆದೇ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು,
ಬಿಲ್ಗಳು ಕೊಟ್ಟರು ಇವರು.
ಹೌದು ಮಂತ್ರಿಗಳೇ, ಈಗ
ಅದ್ಯಾಕೆ ಕೇಳಿಲ್ಲ?
ಅಧ್ಯಕ್ಷರೇ,
ಬಿಲ್ ಕೊಟ್ಟಿಲ್ಲ, ಯಾರಿಗೂ ಬಿಲ್ ಕೊಟ್ಟಿಲ್ಲ
ಅವಾಗ ಇಡಿ ಬಂತ,
ಮಂತ್ರಿಗಳೇ
ಮಾನ್ಯ ಸಚಿವರೇ,
ಅವಾಗ IT ಬಂತ?
ಮಾನ್ಯ ಅಧ್ಯಕ್ಷರೇ,
ಬೇರೆ ಎಲ್ಲ ಮಾತಾಡಬೇಡ್ರಿ.
ಈಗ ತನಿಖೆ ಮಾಡ್ತಾ ಇದ್ದೀವಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ತೇವೆ.
ಬೋರ್ವೆಲ್ ಡ್ರಿಲ್ ಮಾಡಿಲ್ಲ, ಒಪ್ಕೊಳ್ತೇವೆ.
ಸೋದೆ ಕುದೋರಿ.
ಆಯ್ತು, ಈಗ ಕೂತು ಮಾತಾಡ್ತಾರೆ, ಕೂತ್ ಈಗ ಮಾತಾಡಿ.
ಅದ್ರ ಬಗ್ಗೆ ಮಾತಾಡ್ಲಿ.
ಈಗ 2 ದಿವಸ ನಿಮ್ಗೆ ಏನಾಗಿದೆ ಗೊತ್ತಿಲ್ಲ.
ಆಗ್ಲಿ, ಎಲ್ಲವೂ ತನಿಖೆ ಆಗ್ಲಿ,
ಆಯ್ತ್ರಿಪ್ಪ, ಕುದೋರಿ.
ಆಯ್ತು, ಕೂತ್ಕೊಳ್ಳಿ
ಎಲ್ಲರ ಬಗ್ಗೆ ಕ್ರಮ ಆಗ್ಲಿ.
ನಿಮ್ಮಲ್ಲಿನೂ ಬರ್ತೇನೆ,
ಮಂತ್ರಿಗಳು, ತಾವು ಕೂತ್ಕೊಳ್ಳಿ ಇಲ್ಲಿ ಈಗ.
ಸುಳ್ಳೇ ಹೇಳಂತ ಕೂತ್ರೆ ಉಪಯೋಗ ಆಗೋದಿಲ್ಲ.
ನಿಮಗೂ ಬರ್ತೇನೆ, ಕುದೋರಿ.
ಬೇಗ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ,
ಉಮನಾಥ್,
ಅಧ್ಯಕ್ಷರೇ, ಮಾನ್ಯ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕೆ ಮಾತಾಡ್ತೀರಿ?
ಸಚಿವರು ಹೇಳ್ತೀನಿ, ಮಾನ್ಯ ಸಚಿವರು ಬಹಳ ಗುರುತರವಾದಂತ ಆಪಾದನೆ ಮಾಡಿದ್ದಾರೆ.
ಅಣ್ಣ, ಒಂದೇ ಒಂದ್ ಮನವಿ ಅಲ್ಲ, ಒಂದೇ ಒಂದ್ ಮನವಿ, ಒಂದ್ ಮನವಿ,
ಸರ್ಕಾರದಲ್ಲಿ ಕೂತ್ಕೊಂಡಿದ್ದೆಲ್ಲ ಹೇಳೋದು, ಅವ್ರು ಎನ್ಕ್ವೈರಿ ಕಂಡಕ್ಟ್ ಮಾಡ್ಲಿ, ಯಾರು ಮಾಡಿದಾರೆ ಅವ್ರಿಗೆ
ನಾನು ಸತ್ಯತೆಯಿಂದ ಹೇಳಿದ್ದೇನೆ,
ಮಾಡಬೇಡಿ
ಜೈಲಿ ಹಾಕ್ಲಿ.
ಆಯ್ತು,
ಅದು ತನಿಖೆ
ಸುಮ್ಮನೆ
ಎನ್ಕ್ವೈರಿ ಮಾಡಿ ಅಂತ
ಮಾಡ್ತೇವೆ,
ಆರೋಪ,
ಹೇಳ್ತಾರಲ್ಲ, ಎನ್ಕ್ವೈರಿ
ಅದು
ನೀನ್ ಕಳ್ಳ
ಮಾಡಿಸಿ.
ತನಿಖೆ ಮಾಡ್ತೇವೆ, ಇಲ್ಲ ಅಂತಿಲ್ಲ.
ಅಂದ್ರೆ ನೀನ್ ಕಳ್ಳ ಅನ್ನೋದು, ಇದು ಯಾವ ತರದ್ದು ಸರ್ ಇದು?
ಏನೇನು ಅಕ್ರಮಗಳಾಗಿದ್ದಾವೆ ಎಲ್ಲರಿಗೆ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ,
ಈ ರೀತಿ ಮಾಡ್ಕೊಂಡು ಹೋಗೋದು ಸರ್ಕಾರ?
ಈಗ
ಒಬ್ರಿಗೊಂದು ಒಬ್ರಿಗೊಂದಿಲ್ಲ.
ಶಿಕ್ಷೆ ಕೊಡ್ರಿ ಸರ್. ಯಾರು ಅಡ್ಡ ಬರ್ತಾರೆ, ಯಾರು ಅಡ್ಡ ಬರ್ತಾರೆ, ಶಿಕ್ಷೆ ಕೊಡ್ರಿ ಅವರಿಗೆ.
ಇವತ್ತು ನಾವು ಯಾರು ತನಿಖಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ, ವರದಿ ಮೇಲೆ ತಪ್ಪಿತಸ್ಥರಿಗೆ ಕ್ರಮ ಆಗ್ತದೆ.
ಆಯ್ತು, ಈಗ ಅವ್ರು ಮಾತಾಡ್ಬೇಕಲ್ಲ, ಮಾತಾಡೋ ಹಕ್ಕಿದ್ದ
ಇಲ್ಲಿ
ಅದು ಬಿಟ್ಟು ಇದು ಬಿಟ್ಟು
ಮಾತಾಡ್ತಾರೆ,
ಆ ರೈತರ
ಇವ್ರು
ಮಾತಾಡಬಾರ್ದು ಅಂತ ಹೇಳಿದ್ರೆ ಹೇಗೆ?
ಪರವಾಗಿ ರೈತ
ಮಾಡಿದ್ದಾರೆ, ಯಾರು
ಈಗ
ಹಿಂಗ್ ಹೇಳಕ್ ಬರುತ್ತೆ ಇವರು?
ಅಪರಾಧಿಗಳಿದ್ದಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ತದೆ.
ನೋಡಿ,
ಶಿಕ್ಷೆ ಕೊಡ್ಸ್ರಿ,
ಒಂದ್ ಸೆಕೆಂಡ್.
ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಆಯ್ತು, ನೀವು ನೀವು ಪರಸ್ಪರ, ನಾನು ಹೇಳ್ದಕ್ಕೆ ಯಾಕೆ ಪರಸ್ಪರ ನಿಮ್ಮ ಹೇಳ್ದು ಕೇಳಿ.
ನೀವು ರಕ್ಷಣೆ ಮಾಡಿದಾಗ ನಾವು ರಕ್ಷಣೆ ಮಾಡೋದಿಲ್ಲ, ನೀವು ರಕ್ಷಣೆ
ಮಾಡ್ರಿ, ಎಲ್ಲವನ್ನೂ ತನಿಖೆ
ಎಲ್ಲಾದು
ಮಾಡಿದಾಗೆ
ಮಾಡಿ.
ತನಿಖೆ ಮಾಡ್ರಿ.
ನಾವು ರಕ್ಷಣೆ ಮಾಡೋದಿಲ್ಲ.
ಓಕೆ, ಈಗ ಅದಕ್ಕೆ
ಇವತ್ತು
ನಾವು
ಮುಖ್ಯಮಂತ್ರಿಗಳು ಉತ್ತರ
ಈ ನೆಲದ
ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ,
ಕೊಡ್ತಾರೆ.
ಕಾನೂನನ್ನು ಎತ್ತಿ ಹಿಡಿತೀವಿ.
ಅಧಿಕಾರ ನಿಮ್ಮ ಹತ್ರ ಇದೆ, ಮಾಡಿ.
ನೀವೆಲ್ಲ ಮುಚ್ಚಾಕಿದ್ದೀರಿ.
ಅರಗ ಜನರು
ಅವ್ರ ಸಮಸ್ಯೆ ಎದ್ದ ಕೂಡಲೇ ನಿಮ್ ಕಾಲದಲ್ಲಿ ಹಾಗಾಗಿತ್ತು ಅಂತ ಪದೇ ಪದೇ ಇದನ್ನ ಹೇಳ್ತಾ ಇದ್ದಾರೆ ಅವರು,
ಆಡೆ ಆಗಲೇ ಆಪರೇಷನ್ ಕಮಲ್ ಮಾಡಿದ್ದೀರಿ.
ಆಯ್ತೆಲ್ಲ ಈ ಚುನಾವಣಾ ಪ್ರಚಾರ ಇಲ್ಲಿ ಭಾಷಣ ಮಾಡಿ ನಾವೇನ್ ಮಾಡುದು ಇಲ್ಲಿ?
ಆಪರೇಷನ್ ಕಮಲ್ ಮಾಡಿಲ್ವಾ? ಶಾಸಕರಿಗೆ ಖರೀದಿ ಮಾಡ್ಲಿಲ್ವಾ?
ಈಗ ಸ್ವಲ್ಪ ಕೂತ್ಕೊಳ್ಳಿ, ನಾ ಹೇಳ್ದ ಕೇಳಿ, ಈಗ ನಾನು
ಅಕ್ರಮವಾಗಿ ಸರ್ಕಾರ ರಚನೆ ಮಾಡ್ಲಿಲ್ವಾ?
ವಿಷಯಾಂತರ ಮಾಡ್ತಾ ಇದ್ದಾರೆ.
ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ, EshwarKhandre ನಾನು ಹೇಳ್ದ ಇಲ್ಲಿ ಕೇಳಿ.
ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತ ಸರ್ಕಾರ ಬೀಳಿಸಿದ್ರಿ. ಅದೇ
ಇಲ್ಲಿ ವಿಚಾರ
ಮಾನ್ಯ ಸದಸ್ಯ,
ಕಾರಣಕ್ಕೆ ಜನ ಕಿತ್ತಾಕಿದ್ರು ನಿಮ್ಗೆ.
ಗಡಿಪೆನ್.
ಕೋವಿಡ್ ಸಮಯದಲ್ಲಿ ಜನ ಸಾಯ್ತಾ ಇದ್ರೆ ಇವತ್ತು ಕಾಳಸಂತೆಯಲ್ಲಿ ರೆಮ್ಡೆಸಿವಿರ್ ಇಂಜೆಕ್ಷನ್ ಮಾರಾಟ ಮಾಡಿ ದುಡ್ಡು ಹೊಡೆದ್ರಿ, ಅವಾಗೂ ಬಾಯಿ ಮುಚ್ಕೊಂಡು ಕೂತ್ರಿ, ಏನು ಮಾತಾಡಿಲ್ಲ.
ಮಂತ್ರಿಗಳಲ್ಲಿ ಕೇಳಿ. ಈಗ ನಿನ್ನೆ 2 ದಿವಸ ನೀವು ಇರ್ಲಿಲ್ಲ, ಇವತ್ತು ಬಂದಿದ್ದೀರಿ. ನಿನ್ನೆ ಮೊನ್ನೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ಹೇಳ್ತ ಕೇಳಿ ಇಲ್ಲಿ.
ಕೋವಿಡ್ ಅಲ್ಲಿ ಏನಾಗಿತ್ತು ನಿಮ್ಗೆ ಹೇಳಿ ಮಾನ್ಯ ಸಭಾಧ್ಯಕ್ಷರು, ಉತ್ತರ ಕೊಡ್ಲಿ.
ಆಯ್ತು, ನಾವು ಮಾತಾಡ್ತೇವೆ ಈಗ. ನಾನು ಹೇಳ್ತೇನೆ ಈಗ.
ನೋಡ್ರಿ. ಕೋವಿಡ್ ತನಿಖೆ ಮಾಡ್ತಾ ಇದ್ರಲ್ಲ,
ಅದು ತನಿಖೆ ಆಗ್ಲಿ.
ತನಿಖೆ ಮಾಡ್ರಿ,
ತನಿಖೆ ಮಾಡಿ ಹೌಸ್ ಮುಂದೆ ಇಡ್ರಿ.
ಪಿಪಿ ಕಿಟ್ಟು ಜನ ಸಾಯ್ತಾ
ಆಪಾದನೆ
ಎಲ್ಲ ನೀವೇ
ಇದ್ರೆ
ಆಯ್ತು, ನಾನು ಮಾತಾಡ್ಬೇಕಲ್ಲ,
ಮಾಡ್ತಾರೆ.
ಮಾತಾಡ್ಲಿಕ್ಕೆ
ಅವ್ರು ಮಾತಾಡ್ಲಿಕ್ಕಿಲ್ಲ. ಹಾಗಾದ್ರೆ ನೀವು ಮಾತಾಡಿ ಏನ್ ಸಿಕ್ಕುದಿಲ್ಲ, ನೀವೇ ಏನೇ ಮಾತು ಏನು ಪ್ರಯೋಜನ ಆಗುದಿಲ್ಲ.
ಯಾವ ಅಲ್ರಿ, ನೀವು ಆನ್ಸರ್ ಮಾಡ್ತೀರಾ, ಮಾತಾಡ್ತೀರಾ?
ಇವತ್ತು ದುಡ್ಡು ಹಾಕಿ ಖರೀದಿ ಮಾಡಿದ್ರೆ
ಅವ್ರು ಮಾತಾಡ್ಬೇಕಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನೀವು ಮಾತಾಡ್ಲಿಕ್ಕೆ ಅವಕಾಶ ಮತ್ತೆ ಏನ ಸರ್ಕಾರ ನಿಮ್ದು?
ಎಲ್ಲದನ್ನು ಸೇರ್ಸಿ ತನಿಖೆ ಮಾಡಿ, ನಮ್ಗೆ ಏನು ತೊಂದರೆ ಇಲ್ಲ.
ಏನ್ ಮಂತ್ರಿ ಆಗಿದ್ದೀರಿ ನೀವು? ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಯಾಕೆ ಯಾವ what doing?
ಅದು ಉತ್ತರ ಕೊಡ್ಲೆ, ಅದು ಉತ್ತರ ಕೊಡ್ಲೆ. ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ಟಿಲ್ಲ, ಇಡಿ ಬಂದಿಲ್ಲ, ಯಾರು ಬಂದಿಲ್ಲ.
ಏನ್ ಮಂತ್ರಿ ಆಗಿಲ್ಲ, ಯಾವ what government are running? ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ವಾ?
ಹೇಳಿ ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಸುಶೀಲಾ,
ಅಧ್ಯಕ್ಷರು, ಈಗ ಎಲ್ಲ ತನಿಖೆ ಮಾಡತ್ ಹೇಳ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ನಾನು
ಒಂದ್ ನಿಮಿಷ
ಎಲ್ಲ ಸ್ವಚ್ಛ ಆಗ್ಲಿ.
ತನಿಖೆ ಮಾಡ್ತಾ ಇದ್ದೀವಿ ಈಗ, ಎಲ್ಲಾ ತನಿಖೆ ಆಗ್ತದೆ.
ಆಯ್ತು, ಕೂತ್ಕೊಳ್ಳಿ ಈಗ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಏನು ತನಿಖೆ ಮಾಡ್ತೀರಿ?
ನಿಮ್ದು ಏನೇನ್ ನಿಗಮಗಳಾಗಿದ್ದು
ಗೌಡ್ರೆ,
ಯಾವುದು ತನಿಖೆ ಆಗ್ತಾ ಇಲ್ಲ.
ಎಲ್ಲಾ ಪಾರದರ್ಶಕವಾಗಿ ತನಿಖೆ
ನಾನು ಹೇಳ್ದು ಕೇಳಿ,
ಏನು ಪಾರದರ್ಶಕ ಎಲ್ಲ ಅಡ್ಜಸ್ಟ್ಮೆಂಟ್, ಪಾರದರ್ಶಕ
ಆಗ್ತದೆ. ಮುಚ್ಚಾಕೋರ್ ನೀವೇ ಇದ್ದೀರಿ, ಮುಚ್ಚಾಕೋರ್ ನೀವೇ
ನಾನು ಹೇಳ್ದು ಕೇಳಿ, ಈಗ
ಬರೇ ಅಡ್ಜಸ್ಟ್ಮೆಂಟ್.
ಇದ್ದೀರಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳೋವರೆಗೆ ಎಲೆಕ್ಟ್ರಲ್ ಬಾಂಡ್
ಹಾ, ಬರೇ
ನೋಡಿ ಈಗ
ಬಗ್ಗೆ ಬಾಯಿ ತೆರೆದಿಲ್ಲ.
ಅಡ್ಜಸ್ಟ್ಮೆಂಟ್.
ನೀವು ನೋಡಿ, ಈಗ ನಾನು ಹೇಳ್ದು ಕೇಳಿ,
ಉದ್ಯೋಗಪತಿಗಳ
ಸಭಾಧ್ಯಕ್ಷರೇ, ಸರ್ಕಾರ
ಒಂದ್ ಸೆಕೆಂಡ್
16 ಲಕ್ಷ ಕೋಟಿ ರೂಪಾಯಿ,
ಮಾತಾಡ್ಲಿ.
ಆಯ್ತು.
ಸಭಾಧ್ಯಕ್ಷರೇ, ಸರ್ಕಾರ ಮಾತಾಡ್ಲಿ, ಸರ್ಕಾರ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಉದ್ಯೋಗಪತಿಗಳ 16 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ.
ಇದನ್ನು ಯಾರು ಕೂಡ
ಸಭಾಧ್ಯಕ್ಷರೇ,
ಉದ್ಯೋಗಪತಿಗಳಿಗೆ ಯಾಕೆ ಮಾಡಿದ್ರಿ?
ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ
ಏನ್
ಸರ್ಕಾರ ಮಾತಾಡ್ಲಿ,
ನಿಮ್ಮ ಈ ಮಾತನ್ನು.
ಉದ್ದೇಶ ಇತ್ತು ನಿಮ್ದು?
ಅವರೇ ಮಾತಾಡ್ಲಿ,
ನಾ ಹೇಳ್ದು ಕೇಳಿ,
ಅದರಲ್ಲಿ ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾರೆ
ಅವರೇ ಪರ್ಮಿಷನ್
ನಾನು ಹೇಳ್ದು ಕೇಳಿ, ನಿಮ್ ತನಿಖೆ ನಾನು ಹೇಳ್ದು ಒಂದು ನಿಮಿಷ,
ಅವರೇ ಮಾತಾಡ್ಲಿ,
ನೋಡಿ, ಅಧ್ಯಕ್ಷ ಹೇಳೋದಿಷ್ಟೇ.
ತನಿಖೆ ಮಾಡ್ರಿ, ಅವರೇ ಮಾತಾಡ್ಲಿ.
ನಾನು ಒಂದು ನಿಮಿಷ ಮಾತಾಡಿ ಕೇಳಿ.
ಅಧ್ಯಕ್ಷರೇ,
ಸನ್ಮಾನ್ಯ
ಅಧ್ಯಕ್ಷರೇ,
ಆಯ್ತು, ನಾನು ಮಾತಾಯ್ತು, ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿಕ್ಕೆ ಬಿಡ್ರಿ,
ಅಧ್ಯಕ್ಷರೀಗ ಒಂದ್
ನೀವು ಕೂತ್ಕೊಳ್ಳಿ,
ತನಿಖೆ
ನಿಮಿಷ,
ಕೂತ್ಕೊಳ್ಳಿ,
ಮಾಡ್ರಿ.
ಒಂದ್ ನಿಮಿಷ ಅಧ್ಯಕ್ಷರೇ.
ನೀವು ಆಯ್ತು, ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ, ನೀವು ಒಂದ್ ನಿಮಿಷ, ಒಂದು ಸೆಕೆಂಡ್, ನೀವು ಕೂತ್ಕೊಳ್ಳಿ,
ಈಗ ಅವ್ರೇನ್ ಹೇಳ್ತಾ ಇರ್ತಾರೆ, ಎಲ್ಲಾ ನಿಗಮಗಳು ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ಆಯ್ತು ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಆಯ್ತಪ್ಪ ಕೂತ್ಕೊಳ್ಳಿ, ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಎಲ್ಲಾ ತನಿಖೆ ನೋಡ, ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಅದನ್ನೂ ತನಿಖೆ ಆಗ್ಲಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷರು, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದು?
ನಾರಾಯಣ್ ಅವರು, ನಿಮ್ಮ ಅಶ್ವಥ್ ನಾರಾಯಣ್ ಅವರೇ 5 ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ ಏನ್ ಈ ತನಿಖೆ ಮಾಡ್ರಿ, ಅಲ್ಲಿ
ಕೊಟ್ಟಿದ್ದೀರಿ ರಿಪೋರ್ಟ್,
ಯತ್ನಾಳ್ ಅವ್ರೆ,
ಅಧಿಕಾರ ಗೊತ್ತಿರಲ್ಲ, ಮಾಡ್ರಿ.
ಮಾಡ್ತಾ ಇದ್ದೀವಿ.
ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಇವ್ರು ಭ್ರಷ್ಟಿದ್ದಾರೆ.
ಅವ್ರು ಕೂತ್ಕೊಳ್ಳಿ.
ನಿಮ್ಮ ಪಕ್ಷಕ್ಕೆ ಹೋದ್ರೆ
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ನನ್ಗೆ ಹೇಳ್ತೀನಿ
ಅವ್ರು ಒಳ್ಳೆಯವ್ರು ಆಗ್ತಾರೆ,
ವಾಲ್ಮೀಕಿ ನಿಗಮದ
ನಾನೇ.
ಅವ್ರ ಬಗ್ಗೆ ಏನೂ ಇಲ್ಲ.
ದುಡ್ಡು ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಬೇರೆ
ಹೇಳಿ, ಭೋವಿ ನಿಗಮ ಬಗ್ಗೆ ಏನ್ ಮಾಡಿದ್ರಿ?
ಆಯ್ತು ಕೂತ್ಕೊಳ್ಳಿ,
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ,
ಮಾಡ್ರಿ, ತನಿಖೆ ಮಾಡ್ರಿ,
ಭೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರವ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ.
ಆಯ್ತು
ಗೋವಿಂದ
ದುಡ್ಡನ್ನ ತಿಂದವ್ರನ್ನ
ಮಾತಾಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ತಂಡ.
ಸರ್ಕಾರ
ಅದು ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ನೀವು ಅಲ್ಲಿಂದ ಎಷ್ಟು ಹೋರಾಟ.
ಮಾನ್ಯ ಅಧ್ಯಕ್ಷರೇ,
ತನಿಖೆ ಮಾಡಿ,
ವೇಟ್ ವೇಟ್ ವೇಟ್.
ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ.
CBI ಕೊಡ್ರಿ, ನಿಮ್ಮ SIT ಕೊಡ್ರಿ,
ಅವ್ರು 10 ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ,
ಯಾವ್ದು ಕೊಡ್ತಾ ಇಲ್ಲ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ಒಂದ್ ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡಿ, ಕೂತ್ಕೊಳ್ಳಿ ಈಗ.
SIT ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾಗಿಸಿದ್ದಾರೆ. ಈಗ ಬೇರೆದ್ನ ಹೇಳ್ತಾರೆ.
ಒಂದು ಸೆಕೆಂಡ್ ಯತ್ನಾಳ್ ಅವ್ರೆ, ಒಂದ್ ಸೆಕೆಂಡ್ ಮಾತಾಡಿ, ಇಲ್ಲಿ ಕೇಳಿ.
ಒಂದು ವರ್ಷದಲ್ಲಿ ಆ ಬಡವರು ದುಡ್ಡು ಹೊಡೆದು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಈಗ ಒಂದ್ ಸೆಕೆಂಡ್
ಅದ್ರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು. ನನ್ಗೆ ಈಗ ನನ್ಗೆ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
SIT ಅಲ್ಲಿದೆ, ಆಪಾದಿತ
ಆಯ್ತು,
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ಇಲ್ಲಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ
ಪಾರ್ಲಿಮೆಂಟ್
ಕೋವಿಡ್
ನೀವು?
ಅಡ್ಜಸ್ಟ್ಮೆಂಟ್ ಅದು ತನಿಖೆ ಮಾಡಿ.
ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ. ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ
ಪಾರ್ಲಿಮೆಂಟ್ ನಲ್ಲಿ ಏನು ಅಡ್ಜಸ್ಟ್ಮೆಂಟ್
ಮಂತ್ರಿಗೆಲ್ಲ ನಿಮ್ಗೆ ಜವಾಬ್ದಾರಿ ಇದೆ, you got ರೆಸ್ಪಾನ್ಸಿಬಲ್.
ಕೈಗೊಳ್ತೇವೆ. ಈಗಲೂ ತನಿಖೆ ನಡೀತಾ ಇದೆ.
ಆಯ್ತು, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್.
ಯಾರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ, ಶಾಮನೂರವ್ರು ಯಾರ
ಈಗ ಆಯ್ತು, ಇದು ಟೀ ಕೊಟ್ಟು ಬಿಟ್ಟಾಗಿ ನಿಲ್ಲಿಸುವುದಿಲ್ಲ ಎಂತ,
20 21ಕ್ಕೆ
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಸ್ವಲ್ಪ, ನಾ ಹೇಳ್ದು ಕೇಳಿ.
ತನಿಖೆ ಆಗಲಿ,
ಆಯ್ತು, ನೀವು ಕೂತ್ಕೊಳ್ಳಿ.
ವಾಲ್ಮೀಕಿ ಬಗ್ಗೆ ಮಾತಾಡ್ಬೇಕು, ಹಗರಣದ ಬಗ್ಗೆ
ಕೋವಿಡ್ ತನಿಖೆ ಆಗಲಿ,
ಆಯ್ತು,
ಮಾತಾಡ್ಬೇಕು,
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ತಾಂಡಾಭಿವೃದ್ಧಿ ನಿಗಮ ತನಿಖೆ ಆಗಲಿ, ಭೋವಿ ಸಮಾಜದ ತನಿಖೆ
ಕೂತ್ಕೊಳ್ಳಿ.
ಸಭಾಧ್ಯಕ್ಷರ,
ಆಗಲಿ,
ವಾಲ್ಮೀಕಿ ನಿಗಮದಲ್ಲಿ
ಆಗ ಕೂತ್ಕೊಳ್ಳಿ.
ವಾಲ್ಮೀಕಿ
ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ.
ಯಾಕೆ ನಿಮ್ಮನ್ನು ನೀವು ಸ್ಟ್ರೈನ್ ಮಾಡ್ತೀರಿ?
SC ST ತಿಂದಂತ ತನಿಖೆ
ನಿಮ್ಮ ಸಬ್ಜೆಕ್ಟ್ ಬಗ್ಗೆ
ನಾ ಹೇಳ್ತಾ ಇದ್ದೇನೆ,
ಆಗಲಿ. ಈ ಸರ್ಕಾರಕ್ಕೆ
ಇವರ ಮೇಲೆ ಕೋಪ ಇದೆ, ಬೆಲ್ಲದ ಮೇಲೆ ನಿಮ್ಗೆ?
ಅಲ್ಲಿ ಆಗುವಂತ ಗಂಗಾ ಕಲ್ಯಾಣ.
ಮಾನ ಮರ್ಯಾದೆ ಇಲ್ಲ, ದಲಿತ ವಿರೋಧಿ ಇದು.
ಬೆಲ್ಲದ ಮೇಲೆ ಕೋಪ ಇದೆ?
ಅಲ್ಲಿ.